ನಾನ್ ನೋಡಮ್ಮ, ನೀನ್ ನನಗೆಲ್ಲ ಕೊಡ್ತಾ ಇರೋದು, ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬೇಕು. ತಹಶೀಲ್ದಾರ್ ಹಂಗ್ ಮಾಡಲ್ಲ. ಸುಮ್ನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗ್ ಮಾಡ್ಸು. ನನ್ಗೆ ಇಪ್ಪತ್ ಕೊಟ್ಬಿಡು, ನಂದ್ ಇಪ್ಪತ್ ಕೊಟ್ಬಿಡು, ರಿಪೋರ್ಟ್ ಹಾಕಿ ಕೊಡ್ತೀನಿ ಆಯ್ತಾ?
ಯಾಕವ್ವ ಮಾಡಕ್ಕೆ?
ಹೋಗಿ ಅಲ್ಲಿ ಮಾಡಿಸ್ಕೊ ತಹಶೀಲ್ದಾರ್ ಹತ್ರ. ಸುಮ್ನೆ ಯಾಕೆ? ಏ ನಾನು ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದೀಯಾ? ನಾನ್ ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು. ಹೌದಪ್ಪ, ನನಗೆ ಕೊಡ್ತೀಯ ರಾಧಮ್ಮ ನೀನು. ನನ್ ಮೇಲೆ ಆರ್ I ಇದಾರೆ, ಆರ್ I ಮೇಲೆ ಕೇಸ್ ವರ್ಕರ್, ಕೇಸ್ ವರ್ಕರ್ ಇಂದ ಶಿವರಸದ, ಶಿವರಸದಿಂದ ತಹಶೀಲ್ದಾರ್ ಇದ್ದಾರೆ. ಇಷ್ಟು ಜನ ಕೊಟ್ಬಿಟ್ಟು ಮಾಡಿಸ್ಬೇಕು. ನಾನು ಹಂಗೂ ಕೇಳಿರೋದೇ ಕಮ್ಮಿ. ಹೋಗ್ಲಿ ಪಾಪ ಅತ್ತಾಗ, ಏನೋ ಬಡವರು ಎಲ್ಲ ಸಾಲ ಸಿಗ್ಗಿಲ್ಲ.
ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರಲ್ಲ, ಒಬ್ಬ ವಿಲೇಜ್ ಅಕೌಂಟೆಂಟ್, ಒಬ್ಬ ಮಹಿಳಾ ವಿಲೇಜ್ ಅಕೌಂಟೆಂಟ್ ಹೇಳ್ತಾರೆ, ನನಗೆ ಇಪ್ಪತ್ತು ಸಾವಿರ ಕೊಡಬೇಕು, ತಹಸೀಲ್ದಾರ್ಗೆ ಕೊಡಬೇಕು, ಬೇರೆ ಬೇರೆಯವ್ರಿಗೆಲ್ಲ ಕೊಡಬೇಕು, ಇಷ್ಟ ಇದ್ರೆ ಮಾಡಿಸ್ಕೋ, ಕಷ್ಟ ಆದ್ರೆ ಹೋಗು ಅಂತ. ಇದು ನಮ್ಮ ವ್ಯವಸ್ಥೆ. ಭ್ರಷ್ಟಾಚಾರ, ಲಂಚಾವತಾರ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದಕ್ಕೆ ನೋಡಿ ಈ ವಿಡಿಯೋ ಒಂದು ಸಾಕ್ಷಿ ಇದೆ. ಇವ್ರಿಗೆ ಸಂಬಳ ಕೊಡಲ್ವಾ? ಲಕ್ಷ ಲಕ್ಷ ಸಂಬಳ ಕೊಡಲ್ವಾ ಇವರಿಗೆ? ತಿಂಗಳಾದ್ರೆ ಲಕ್ಷ ಲಕ್ಷ ಸಂಬಳ ಎಣಿಸ್ಕೊಂತಾರೆ. ತಿಂಗಳಲ್ಲಿ ಅವ್ರಿಗೆ ಬೇಕಾದಂಗೆ ಕೆಲಸ ಮಾಡ್ತಾರೆ. ಜನರ ತೆರಿಗೆ ಹಣದಿಂದ ಇವರಿಗೆ ಸಂಬಳ ಕೊಡ್ತಾ ಇರೋದು. ಇವರಿಗೆ ಐಷಾರಾಮಿ ಜೀವನ, ಇವರಿಗೆ ಭತ್ಯೆಗಳನ್ನ ಕೊಡ್ತೇವೆ, ಎಚ್ ಆರ್ ಎ ಕೊಡ್ತೀವಿ, ಎಲ್ಲಾ ಫೆಸಿಲಿಟಿಗಳು ಕೊಡ್ತೀವಿ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಾಕ್ಷರಿ ಏನ್ ಬೇಡಿಕೆಗಳನ್ನ ಇಡೋದು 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 ಇಡೋದು, ಸರ್ಕಾರಕ್ಕೆ ಬ್ಲ್ಯಾಕ್ ಮೇಲ್ ಮಾಡೋದು, ಬಂದ್ ಮಾಡ್ತೀವಿ ಅಂತ ಹೇಳೋದು. ಉತ್ತರ ಕೊಡ್ರಿ ಇದಕ್ಕೆಲ್ಲಾನು. ನಿಮಗೆ ತೆರಿಗೆ ಹಣದಿಂದ ಸಂಬಳ ಕೊಡ್ತಾ ಇರೋದು ಜನ. ಇಂತಹ ಜನರ ಜೀವವನ್ನ ಹಿಂಡ್ತಾ ಇದ್ದೀರಲ್ಲ ನೀವು. ನೀವು ಇಂಥವರಿಗೆ ಉತ್ತರ ಕೊಡ್ರಿ, ಇಂಥವ್ರಿಗೆ ವಾರ್ನಿಂಗ್ ಮಾಡ್ಬೇಕಲ್ವಾ? ಇಲ್ಲಿ ಸಂಬಳ ಬೇಕು, ಗಿಂಬಳ ಬೇಕು, ಎರಡೂ ಬೇಕು ಅಂತಂದ್ರೆ ಈ ಜ ದೇಶ ಉದ್ಧಾರ ಆಗೋದೇಗ್ರಿ? ದೇಶ ಯಾಕ್ರಿ ಸಾಲದಲ್ಲಿದೆ? ರಾಜ್ಯ ಯಾಕ್ರಿ ಸಾಲದಲ್ಲಿದೆ? ಇಡೀ ವಿಧಾನಸೌಧ, ವಿಕಾಸಸೌಧ, ಎಂ ಎಸ್ ಬಿಲ್ಡಿಂಗ್, ಯಾವುದೇ ಇಲಾಖೆಗಳಿಗೆ ಹೋದ್ರೇನು ಲಂಚ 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 ಅಂತೇಳಿ ಲಂಚಕ್ಕೆ ಬಾಯಿ ತೆರಿತೀರಲ್ರಿ ನೀವು. ಈ ಜನರು ಅಷ್ಟೇ, ಇಂತಹ ಮೂರ್ಖ ಜನರಿದ್ದಾರೆ ಅಂತಂದ್ರೆ ಅವರು ಲಂಚ ಕೇಳ್ತಾರೆ ಅಂದ್ರೆ ಲಂಚ ಕೊಡ್ತಾರೆ, ಕೆಲಸ ಮಾಡಿಸ್ಕೊಳ್ತಾರೆ. ಅವ್ರನ್ನ ಪ್ರಶ್ನೆ ಮಾಡುವಂತಹ ಶಕ್ತಿನೇ ಇಲ್ಲ. ಯಾಕೆ? ಶಾಸಕಾಂಗದಲ್ಲಿರುವಂತಹ ಪ್ರತಿಯೊಬ್ಬ ಜನಪ್ರತಿನಿಧಿಗೂ ಇಷ್ಟು ಪರ್ಸೆಂಟ್ ಕಮಿಷನ್ ಹೋಗ್ತದೆ. ಅದೇ ಸ್ವಾಮಿ ಹಗರಣಗಳು, ಇದೇ ಹಗರಣಗಳು. ಮೂಡಾದಲ್ಲಿ ಮುನ್ನೂರು ಕೋಟಿ ರೂಪಾಯಿ ಹಗರಣ, ವಾಲ್ಮೀಕಿ ಅದರಲ್ಲಿ ಐವತ್ತಾರು ಕೋಟಿ ಹಗರಣ. ಈ ತರ ಹಗರಣಗಳ ಮೇಲೆ ಹಗರಣಗಳು ಯಾಕೆ ಆಗ್ತಾ ಇದೆ ಅಂದ್ರೆ ಇಂಥವರಿಂದ, ಇಂತಹ ಕಾರ್ಯಾಂಗ ವ್ಯವಸ್ಥೆ ಇಷ್ಟೊಂದು ಲಂಚ ಬಾಕತನ ಆಗಿರೋದ್ರಿಂದ. ಒಬ್ಬ ಲೋಕಾಯುಕ್ತ ಇವರು ಆಸ್ಪತ್ರೆಗೆ ಭೇಟಿ ಕೊಡ್ತಾರೆ, ಲೋಕಾಯುಕ್ತದವರು ಬಿ ಬಿ ಎಂ ಪಿಗೆ ಭೇಟಿ ಕೊಡ್ತಾರೆ, ಅವ್ರು ಓಪನ್ ಆಗಿ ಹೇಳ್ತಾರೆ ಹೊಟ್ಟೆಗೆ ಏನ್ ತಿಂತೀರಿ ಅಂತ. ಆದರೂ ಸಹ ಇವ್ರು ಹೊಟ್ಟೆಗೆ ಅನ್ನ ತಿನ್ನಲ್ಲ, ಇವರು ಬೇರೆ ಏನೋ ತಿಂತಾರೆ. ಬೇರೆ ಏನೋ ತಿನ್ನೋದಲ್ಲ, ಇವರ ಕಕ್ಕಸನ್ನ ತಿಂತಾರೆ ಇವರು. ನಾಚಿಕೆ ಆಗಬೇಕು ಒಬ್ಬ ಮಹಿಳೆಗೆ. ಒಬ್ಬ ಮಹಿಳಾ ಅಧಿಕಾರಿ, ಒಬ್ಬ ಮಹಿಳಾ ಉದ್ಯೋಗಿ, ವಿಲೇಜ್ ಅಕೌಂಟೆಂಟ್ ನನಗೆ ಇಪ್ಪತ್ತು ಸಾವಿರ ಕೊಡೋದು ಕೊಟ್ಬಿಟ್ರೆ ನನ್ನ ನಾನು ನೋಟ್ ಹಾಕೊಡ್ತೀನಿ, ನೀನು ತಹಸೀಲ್ದಾರ್ಗೆ ಹೋಗು. ಆ ತಹಸೀಲ್ದಾರ್ಗೆ ನಲವತ್ತು ಸಾವಿರ ಕೊಡ್ಬೇಕಂತೆ, ಇಪ್ಪತ್ತು ಸಾವಿರ ಇವ್ರಿಗೆ ಕೊಡ್ಬೇಕಂತೆ. ಅಂದ್ರೆ ಇವರೇನು ದಲ್ಲಾಳಿಗಳ? ಇವರು ಸರ್ಕಾರಿ ನೌಕರರ ದಲ್ಲಾಳಿಗಳ? ಇವರು ಎಷ್ಟು ರಾಜಾರೋಷವಾಗಿ ಡೀಲ್ ಮಾಡ್ತಾರೆ ಅಂತಂದ್ರೆ, ಇದೇ ಕೃಷ್ಣ ಬೈರೇಗೌಡರು ಸ್ವತಃ ಅವರು ತಾಲೂಕು ಆಫೀಸ್ಗೆ ಹೋಗಿ ತಹಸೀಲ್ದಾರ್ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ನಡೀತಾ ಇದ್ದಂತಹ ತಪ್ಪುಗಳನ್ನ ಹೇಳ್ತಾ ಇದ್ದಾರೆ. ಯಾರಿಗೂ ಭಯ ಇಲ್ಲ, ಸರ್ಕಾರದ ಮೇಲೆ ಭಯ ಇಲ್ಲ, ಇಲ್ಲಿ ಯಾರ ಜನರ ಬಗ್ಗೆನೂ ಭಯ ಇಲ್ಲ. ಇವ್ರಿಗೆ ಇಷ್ಟ ಬಂದ ಹಾಗೆ ಇಷ್ಟ ಬಂದ ಹಾಗೆ ಇವರು ಅಧಿಕಾರ ನಡೆಸ್ತಾ ಇದ್ದಾರೆ, ಇಷ್ಟ ಬಂದ ಹಾಗೆ ಜನರ ಜೀವವನ್ನ ಹಿಡಿ ತಿಂತಾ ಇದ್ದಾರೆ ಅಂತಂದಾಗ ನಾವು ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ ರೀ. ಜನರಿಗೂ ಅದೇ ಬೇಕಾಗಿರುವುದು. ಸತ್ಯ ಹೇಳಿದ್ರೆ ಅದು ರುಚಿಸೋದಿಲ್ಲ ಅಂತಾರೆ. ಇವತ್ತು ನಾವು ಸತ್ಯ ಹೇಳ್ತೀವಿ, ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತೀವಿ, ಒಂದು ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ ಅಂತ ಮಾತಾಡ್ತೀವಿ, ಮತ್ಯಾವುದೋ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡ್ತಾ ಇದೀವಿ. ನಮ್ಮನ್ನ ಕಟ್ಟಿ ಹಾಕುವಂತಹ ಪ್ರಯತ್ನ, ನಮ್ಮನ್ನ ಕಟ್ಟಿ ಹಾಕುವಂತಹ ಪ್ರಯತ್ನ ನಡೀತಾ ಇದೆ. ಇದು ನಮ್ಮ ಜನರ ಮನಸ್ಥಿತಿನೂ ಹಾಗೇ ಇದೆ. ನಮಗ್ಯಾಕೆ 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 ಅಂತೇಳಿ ಹೋಗ್ತಾ ಇದ್ದೀರಲ್ಲ ನೀವು. ಇದರ ಪ್ರತಿಫಲವಾಗಿ ಇವತ್ತು ದೇಶ ಮತ್ತು ರಾಜ್ಯ ಭ್ರಷ್ಟಾಚಾರದಿಂದ ತುಂಬೋಗಿದೆ. ಇಡೀ ವಿಶ್ವದಲ್ಲಿ ಭಾರತ ಅತಿ ದೊಡ್ಡ ಭ್ರಷ್ಟಾಚಾರ ದೇಶ ಆಗ್ತಾ ಇದೆ. ಯಾರಾದ್ರೂ ಗಮನಿಸಿದ್ದೀರಾ? ಇದು ಒಂದು ಸ್ಯಾಂಪಲ್ ಅಷ್ಟೇನೆ. ಈ ಕೆ ಆರ್ ಎಸ್ ಪಕ್ಷದವರು, ವಿಜಯ ಟೈಮ್ಸ್ನವರು ಎಷ್ಟು ಹಗರಣಗಳನ್ನ, ಎಷ್ಟು ಭ್ರಷ್ಟಾಚಾರ, ಎಷ್ಟು ಲಂಚಾವತಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಏನಾದ್ರೂ ಬದಲಾವಣೆ ಆಗಿದ್ದೀರಾ? ಬದಲಾವಣೆ ಖಂಡಿತ ಆಗಿಲ್ಲ. ನಮ್ಮ ಹಣ ಅಂತೇಳಿ ನಿಮಗೆ ಗೊತ್ತೇ ಇಲ್ಲ. ನಾವು ಮನೆಯಲ್ಲಿ, ನನ್ನ ಮನೆ, ನನ್ನ ಒಂದು ರೂಪಾಯಿ ವೇಸ್ಟ್ ಆಗಬಾರ್ದು, ನನ್ನ ಮನೆ ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತೀರ ಹೊರತು ನೀವು ಕಟ್ತಾ ಇರುವಂತಹ ತೆರಿಗೆ ಹಣವನ್ನ ಈ ರೀತಿ ಸರ್ಕಾರಿ ನೌಕರರು ಲೂಟಿ ಮಾಡ್ತಾ ಇದ್ದಾರೆ. ಇದು ನಮ್ಮ ಹಣ, ನಾನು ಕಟ್ತಾ ಇರುವ ಹಣ ಅಂತೇಳಿ ನಿಮಗೆ ಅನ್ನಿಸ್ತಾನೆ ಇಲ್ವಲ್ಲ? ಯಾವತ್ತು ನಿಮಗೆ ಅನಿಸುತ್ತೋ, ಯಾವತ್ತು ಅವರಿಗೆ ಛೀಮಾರಿ ಆಗ್ತಿರೋ ಆವತ್ತೇ ಈ ದೇಶ ಭ್ರಷ್ಟಾಚಾರ ಮುಕ್ತ ಆಗುತ್ತೆ. ನೀವು ಹಾಕೋದಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅವರು ನಿಮಗೆ ಕೆಲಸವನ್ನ ಡಿಮ್ಯಾಂಡ್ ಮಾಡ್ತಾರೆ, ಲೇಟ್ ಮಾಡ್ತಾರೆ, ಅಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತಾರೆ. ನಿಮಗೆ ಅನಿವಾರ್ಯವಾಗಿ ಆ ಕೆಲಸ ಆಗ್ಬೇಕಾಗಿರುತ್ತೆ, ಅಥವಾ ಇನ್ಯಾವುದೋ ನೀವೇ ಏನೋ ತಪ್ಪು ಮಾಡುವಂತಹ ಕೆಲಸಗಳನ್ನ ತಗೊಂಡೋಗಿರ್ತೀರಿ. ಅದಕ್ಕೋಸ್ಕರವಾಗಿ ಅವರ ಮುಂದೆ ನೀವು ಸರೆಂಡರ್ ಆಗ್ತಾ ಇದ್ದೀರಿ. ಸರೆಂಡರ್ ಆಗ್ತಾ ಇರೋದ್ರಿಂದ ಇಂಥವೆಲ್ಲ ನಡೀತಾ ಇದೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಭ್ರಷ್ಟಾಚಾರವೇ ಇಲ್ಲ ಅಂತ ಹೇಳುವಂತಹ ನರೇಂದ್ರ ಮೋದಿಯವರು ಇವತ್ತು ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಎಷ್ಟು ಕೋಟಿ, ಸಾವಿರಾರು ಕೋಟಿ ರೂಪಾಯಿ ರಾಜ್ಯದಲ್ಲಿ ಒಬ್ಬೊಬ್ಬ ಅಧಿಕಾರಿ, ಒಬ್ಬೊಬ್ಬ ಸಚಿವ, ಒಬ್ಬೊಬ್ಬ ಶಾಸಕ, ಒಬ್ಬೊಬ್ಬ ಗ್ರಾಮ ಪಂಚಾಯತಿ ಮೆಂಬರು ಎಲ್ಲರೂ ಸಹ ಹಣಕ್ಕೋಸ್ಕರವಾಗಿ ಬಾಯ್ ಬಾಯ್ ಬಿಡ್ತಾ ಇದ್ದಾರೆ ಅಂದ್ರೆ ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ನಮಗೆ? ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ನಮಗೆ? ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು, ನಾಚಿಕೆ ಆಗ್ಬೇಕು ಇಂತಹ ಅಧಿಕಾರಿಗಳಿಗೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಾಕ್ಷರಿ, ನೀವು O P S, N P S, ಆ ಭತ್ಯೆ, ಈ ಭತ್ಯೆ, ಆ ಕಮಿಷನ್, ಆವೇ ಕಮಿಷನ್ ಆಯೋಗ ಇದು ಜಾರಿ ಮಾಡಬೇಕು, ಪೇ ಕಮಿಷನ್ ಜಾರಿ ಮಾಡಬೇಕು ಅಂತ ಹೇಳ್ತಿರಲ್ಲ, ಇವ್ರುಗಳಿಗೆ ಉತ್ತರ ಕೊಡ್ರಿ, ಇವ್ರುಗಳಿಗೆ ಉತ್ತರ ಕೊಡಿ. ನಿಮ್ಗೆ ಸಂಬಳ ಕೊಟ್ಟು ಗಿಂಬಳ ಕೊಡ್ಬೇಕಾ? ಆ ಕಕ್ಕಸ್ ತಿನ್ನೋ ವಿಚಾರವನ್ನ ಬಿಡಿ ಅಂತೇಳಿ ನೀವು ಹೇಳ್ರಿ ಅವರಿಗೆ. ನೀವು ಫಸ್ಟ್ ಸಮಾವೇಶಗಳನ್ನ ಮಾಡ್ತಿರಲ್ಲ, ಸಮಾವೇಶಗಳು ಇದಕ್ಕೋಸ್ಕರ ಸಮಾವೇಶ ಮಾಡಿ ಅವ್ರಿಗೆ ಬುದ್ಧಿವಾದ ಹೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.